ಇದೇನು ದೊಡ್ಡ ವಿಚಾರ, ಇದಕ್ಕಿಂತ ತುಂಬ ಚೆನ್ನಾಗಿ ನಾನು ಮಾಡ್ತೇನೆ ಅಂತೇಳಿ. ಹೌದು ಸರ್, ನಾವು ಕೃಷಿಯಲ್ಲಿ ತುಂಬ ಸಣ್ಣವರು ಇರ್ತೀವಿ. ನೀವು ಅದನ್ನು ಸ್ವಲ್ಪ ಶೇರ್ ಮಾಡಿದಾಗ ನಮಗೊಂದು ಎಕ್ಸ್ಟ್ರಾ ಜೋಶ್ ಬರ್ತದೆ, ಪುನಃ ಒಂದು ಖುಷಿ ಆಗುತ್ತೆ. ಪುನಃ ನಾಳೆಯಿಂದ ಪುನಃ ವಿಶೇಷ ವಿಡಿಯೋಗಳು ನಮಗೆ ಬಿಡಲಿಕ್ಕೆ ಇನ್ನೂ ನಮಗೊಂದು ಪ್ರೇರಣೆ ಸಿಕ್ಕಿದೆ. ಮೊನ್ನೆವರೆಗೆ ಬರ್ತಾ ಇತ್ತು, ಇನ್ನು ಜೂನ್ ಲಾಸ್ಟ್ವರೆಗೆ ಮಳೆ ಬರದೇನೆ ಇರ್ಬೋದು. ಆ ಟೈಮಲ್ಲಿ ನಾವು ಇದನ್ನೆಲ್ಲ ಮಾಡಿದಾಗ ತೋಟ ತಂಪಾಗಿಡ್ಲಿಕ್ಕೆ ಈಸಿ ಆಗುತ್ತೆ. ಅರ್ಜೆಂಟಲ್ಲಿ ಒಂದು ದಿನಕ್ಕೆ ಒಂದು ವಿಡಿಯೋ ಬಿಡುವುದು ಅಂತ ಹೇಳಿದ್ರೆ ಸಾಮಾನ್ಯ ಸಂಗತಿ ಅಲ್ಲ. ನಿಮಗೆ ಅದರದ್ದು ಅನುಭವಗಳು ನೀವು ಕಡಿಮೆ ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ಗಿಡ ಆದ್ಮೇಲೆ ಆಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಳ್ಳೊಳ್ಳೆ ಬೀಜಗಳು ನಮ್ಮ ಹತ್ರ ಇದೆ, ನಮ್ಮನ್ನು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಡೀ ವಾರದಲ್ಲಿ ಯಾವ್ಯಾವ ಕಂಟೆಂಟನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ ಅದರ ಬಗ್ಗೆ ತುಂಬ ಜನ ನೀವು ಕಮೆಂಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಕೆಲವರು ಫೋನ್ ಮಾಡಿ ಪ್ರಶ್ನೆಗಳನ್ನು ಕೇಳ್ತೀರಿ, ತುಂಬ ಜನ ಶುಭ ಹಾರೈಸ್ತೀರಿ, ತುಂಬ ಚೆನ್ನಾಗಿದೆ. ಈ ರೀತಿ ಎಲ್ಲ ನಮಗೆಲ್ಲರಿಗೂ ಕೂಡ ಒಂದು ಕನ್ವಿನ್ಸ್ ಮಾಡಬೇಕು ಮತ್ತು ನಮ್ಮೊಟ್ಟಿಗೆ ಒಂದು ಕನೆಕ್ಟಲ್ಲಿ ಇರಬೇಕು ಅಂತೇಳಿ ವಾರಕ್ಕೆ ಒಂದು ಬಾರಿ ನಿಮ್ಮ ಜೊತೆ ಮಾತಾಡಬೇಕು ಅಂತೇಳಿ ನನ್ನ ಮನೆಯಿಂದ ವಿಡಿಯೋ ಮಾಡ್ತಾ ಇದ್ದೇನೆ. ಒಂದಷ್ಟು ಜನ ಒಂದಷ್ಟು ಕಮೆಂಟ್ಗಳನ್ನು ಮಾಡ್ತಾರೆ, ಅಲ್ಲಿ ಕಮೆಂಟಿಗೆ ಉತ್ತರವನ್ನು ಕೊಡ್ಬೋದು. ಆದರೆ ಸಮಸ್ಯೆ ಏನು ಅಂತ ಹೇಳಿದ್ರೆ ಕೆಲವು ಸಲ ಉತ್ತರವನ್ನು ಪೂರ್ತಿ ಅಲ್ಲಿ ಬರೀಲಿಕ್ಕೆ ಸಮಯ ಸಾಕಾಗೋದಿಲ್ಲ, ಅದು ಕನ್ವಿನ್ಸ್ ಆಗೋದಿಲ್ಲ ಎಷ್ಟೋ ಬಾರಿ. ಸಿಹಿ ಕುಂಬಳಕಾಯಿಯನ್ನು ಬೆಳೆದಿರೋ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರ ಬಗ್ಗೆ ಒಂದು ಪ್ರಶ್ನೆಯನ್ನು ಮಮತಾ ರೈ ಅವರು ಕೇಳಿದರು. ನಮ್ಮ ಮನೆಯಲ್ಲಿ ಕುಂಬಳಕಾಯಿ ಗಿಡ ಹಾಕಿದ್ದೇನೆ, ಹೂ ಮಾತ್ರ ಆಗ್ತಾ ಇದೆ, ಕಾಯಿ ಬಿಡ್ತಾ ಇಲ್ಲ ಅಂತೇಳಿ, ಏನು ಸಮಸ್ಯೆ ಅನ್ನುವಂಥದ್ದನ್ನು. ತುಂಬ ಬಾರಿ ನಾವು ಬೀಜಗಳ ಆಯ್ಕೆಯಲ್ಲೂ ಕೂಡ ವ್ಯತ್ಯಾಸಗಳಾದಾಗ ಆ ರೀತಿ ಆಗ್ತದೆ. ಎರಡನೇದಾಗಿ ಪೊಟ್ಯಾಷ್ನ ಅಂಶ ಕಡಿಮೆ ಆದಾಗ ಕಾಯಿ ಆಗ್ತದೆ, ಅದು ಬಿದ್ದು ಹೋಗ್ತದೆ. ಸಾವಯವದಲ್ಲಿ ಪೊಟ್ಯಾಶ್ಗಳು ತುಂಬ ಕಡೆಯಲ್ಲಿ ಸಿಗ್ತದೆ ನಿಮಗೆ, ಲಿಕ್ವಿಡ್ ಫಾರ್ಮ್ಯಾಟಲ್ಲಿ ಎಲ್ಲ ಸಾವಯವದಲ್ಲಿ ಸಿಗುತ್ತೆ, ಅದನ್ನು ಉಪಯೋಗ ಮಾಡ್ಬೋದು. ಇಲ್ಲದಿದ್ದರೆ ಬೂದಿ ಏನೋ ಸ್ವಲ್ಪ ಸೆಗಣಿ ಜೊತೆ ಮಿಕ್ಸ್ ಮಾಡಿ ಹಾಕ್ಬೋದು. ಸ್ವಲ್ಪ ಗೊಬ್ಬರಗಳನ್ನು ಚೇಂಜ್ ಮಾಡಬೇಕು, ನೆಲಗಡಲೆ ಹಿಂಡಿ ಸೆಗಣಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ನೀರು ಮಾಡಿ ಒಂದು ವಾರದಲ್ಲಿ ಹಾಕಿದ್ರು ಕೂಡ ಕೆಲವು ಬಾರಿ ಚೇಂಜಸ್ಗಳು ಆಗ್ತವೆ, ಕಾಯಿಗಳು ಹಿಡಿಲಿಕ್ಕೆ ಶುರು ಆಗುತ್ತೆ. ಬಾಳೆಯ ದಿಂಡನ್ನು ಸ್ವಲ್ಪ ಹಾಗೆ ಕೊಚ್ಚಿ ನೀರಲ್ಲಿ ಹಾಕಿಟ್ಟು ಅದನ್ನು ನೀರಲ್ಲಿ ಹಾಕಿದ್ರು ಕೂಡ ಪೊಟ್ಯಾಶ್ ಸಿಗ್ತದೆ. ಈ ರೀತಿ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಾ ಹೋಗ್ಬೇಕು. ಕೃಷಿ ಅನ್ನುವಂಥದ್ದು ಕಲೀಲಿಕ್ಕಿರುವಂಥದ್ದು. ನೀವು ಯಾವುದೋ ಊರಲ್ಲಿ ಕೃಷಿ ಮಾಡ್ತಿದ್ದೀರಿ, ಅದನ್ನೊಂದು ಪ್ರಶ್ನೆಯನ್ನು ಕೇಳ್ತೀರಿ, ಅದೇ ಅದಕ್ಕೆ 100% ಉತ್ತರ ಕೊಡೋಕ್ಕೆ ಅಂತ ಆಗೋದಿಲ್ಲ. ಆದರೂ ನೀವು ನಾನು ಏನು ಹೇಳಿದೆ ಈ ಪ್ರಯತ್ನವನ್ನು ಮಾಡಿ ಚೇಂಜಸ್ ಬರ್ಬೋದು. ಇಲ್ಲದಿದ್ರೆ ಹೊಸ ಬೀಜ ತಂದು ಹಾಕಿ. ಬೀಜಗಳನ್ನು ಆಯ್ಕೆ ಮಾಡಬೇಕಾದ್ರೆ ನೀವು ತುಂಬ ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಗಿಡ ಆದಮೇಲೆ ಆಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಳ್ಳೊಳ್ಳೆ ಬೀಜಗಳು ನಮ್ಮ ಹತ್ರ ಇದೆ, ನಮ್ಮನ್ನು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕುಂಬಳಕಾಯಿಯನ್ನು ಹೇಗೆ ನೆಡುದು ಅಂತೇಳಿ ತೋರಿಸಿಲ್ಲ ಅಂತೇಳಿ. ಹೌದು, ನಾನು ಅದು ಕಂಟೆಂಟ್ ಮಾಡಿರೋದು ಕುಂಬಳಕಾಯಿಗಿಂತ ಹೆಚ್ಚಾಗಿ ಅಡಿಕೆ ಮಧ್ಯದಲ್ಲಿ ಕುಂಬಳಕಾಯಿ ಹಾಕ್ಬೋದು ಅನ್ನೋದು ತೋರಿಸೋದಕ್ಕೋಸ್ಕರ. ಮುಂದಕ್ಕೆ ಒಂದು ದಿನ ತೋರಿಸ್ತೇನೆ ಕುಂಬಳಕಾಯಿಯನ್ನು. ಸಹಜವಾಗಿ ಏನೂ ಇಲ್ಲ, ಸ್ವಲ್ಪ ಸಾವಯವ ಅಂತ ಹೇಳಿದ್ರೆ ಸ್ವಲ್ಪ ಬೂದಿ, ಸುಡುಮಣ್ಣು, ಹಟ್ಟಿ ಗೊಬ್ಬರ, ಕಹಿಬೇವಿನ ಹಿಂಡಿ ಇಂಥದ್ದೆಲ್ಲ ಮಿಕ್ಸ್ ಮಾಡಿ ಅಲ್ಲಿ ಸ್ವಲ್ಪ ಬೀಜ ಹಾಕಿದರೆ ಅದು ಸಹಜವಾಗಿ ಬೆಳೀತದೆ. ಅಲ್ಲಿ ಅದನ್ನು ಹೆಚ್ಚೇನು ತೋರಿಸ್ಲಿಕ್ಕೆ ಏನಿಲ್ಲ. ಅದನ್ನು ಒಂದ್ಸಲ ನೀವು ಟ್ರೈ ಮಾಡಿ, ನನಗೆ ಜಸ್ಟ್ ಮೆಸೇಜ್ ಮಾಡ್ತಿದ್ದಾರೆ, ತುಂಬ ಈಸಿ ಇದೆ ಇದನ್ನು ಅಂತೇಳಿ. ಅದನ್ನು ಕೇಳಿರುವಂಥವ್ರು ಶೈಲಜಾ ಭಟ್ ಅವರು. ಶೈಲಜಾ ಭಟ್ ಅವರೇ, ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೇನೆ. ಸ್ವಾತಿ ಭಟ್ ಅವರು ಕೇಳಿದ್ದಾರೆ, ನವಿಲುಗಳು ಬರೋದಿಲ್ಲ ಅಂತೇಳಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನವಿಲು ಇಲ್ಲದೆ ಇರುವಂಥ ಊರಿದೆಯಾ? ಎಲ್ಲ ಕಡೆ ನವಿಲು ಇದ್ದೇ ಇರ್ತದೆ. ನಾವು ತುಂಬ ಸಲ ನವಿಲು ಬರೋದಿಲ್ಲ, ಮಂಗ ಬರೋದಿಲ್ಲ ಇದನ್ನ ಪ್ರಶ್ನೆ ಮಾಡ್ತಿರ್ತೇವೆ. ಇದಕ್ಕೆ ಉತ್ತರಗಳನ್ನು ನಾವು ಕಂಡುಕೊಳ್ಳಬೇಕು. ನಮಗೆ ಅಂಗಡಿಲಿ ಹೋದರೆ ಒಂದು 100, 150 ರೂಪಾಯಿ, 200 ರೂಪಾಯಿಗೆಲ್ಲ ಸಂತೆಗಳಲ್ಲಿ, ಹಾರ್ಡ್ವೇರ್ ಅಂಗಡಿಗಳಲ್ಲಿ ಬಲೆಗಳು ಸಿಗ್ತದೆ. ನೀವು ಎಲ್ಲಿ ಕೃಷಿಯನ್ನು ಮಾಡ್ತೀರಿ ಅದನ್ನು ಒಂದು ಸಲ ಬಲೆಯಲ್ಲಿ ಪೂರ್ತಿ ಕವರ್ ಮಾಡಬೇಕು. ನಾವು ತುಂಬ ದುಂದು ವೆಚ್ಚಗಳನ್ನು ಮನೆಗೆ ಮಾಡ್ತಿರ್ತೀವಿ, ತುಂಬ ಖರ್ಚುಗಳನ್ನು ಮಾಡ್ತಿರ್ತೀವಿ. ಆದರೆ ನಮ್ಮ ತೋಟವನ್ನು ಉಳಿಲಿಕ್ಕೋಸ್ಕರ ನಾವು ಖರ್ಚುಗಳನ್ನು ಕಡಿಮೆ ಮಾಡ್ತೀವಿ. ಯಾವಾಗ ನೋಡಿದರೂ ಮಂಗಗಳಿಗೆ ದೂರ ಆಗ್ತಿರ್ತೀವಿ, ನವಿಲಿಗೆ ದೂರ ಆಗ್ತಿರ್ತೀವಿ. ಹಾಗೆ ನಾವು ಒಂದು 2000 ರೂಪಾಯಿದು ಬಲೆ ತಂದರೆ ಸಾಕು, ಸಾಧಾರಣ ಒಂದು ಅರ್ಧ ಎಕರೆಯನ್ನು ನಾವು ಕವರ್ ಮಾಡಬಹುದು. ಅದರಲ್ಲಿ ನಾವು ಆರಾಮದಲ್ಲಿ ಬೆಳಿಬೋದು. ನವಿಲು ಬರದೇ ಇರುವುದು ಎಲ್ಲಿ, ಎಲ್ಲ ಕಡೆ ಬರ್ತದೆ. ನಾನು ತೋರಿಸಿದ ಜಾಗದಲ್ಲೂ ಕೂಡ ಅವರಿಗೆ ಅದನ್ನು ಕವರ್ ಮಾಡಿದೆ. ಮುಂದಕ್ಕೆ ಅದರ ಬಗ್ಗೆ ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ, ಹೇಗೆ ಬಲೆಯನ್ನು ಹಾಕಿ ಕವರ್ ಮಾಡ್ಬೋದು ಅಂತ ಹೇಳಿ. ನಾವು ಹೆಚ್ಚಾಗಿ ಯಾವುದು ಸಮಸ್ಯೆ ಇದೆ ಅದರ ಕಡೆಗೆ ಯೋಚನೆಗಿಂತ ಉತ್ತರ ಪರಿಹಾರದ ಕಡೆಗೆ ಯೋಚನೆ ಮಾಡಿದಾಗ ನಮಗೆ ಉತ್ತರಗಳು ಸಿಗ್ತದೆ. ಇಲ್ಲಿ ಯಾರು ಉತ್ತರಗಳನ್ನು ಕೊಡುವುದಿಲ್ಲ ಕೃಷಿಯಲ್ಲಿ. ಹಾಗೆ ಬಲೆಗಳನ್ನು ಹಾಕಿದಾಗ ನಾವು ನವಿಲುಗಳನ್ನು, ಮಂಗಗಳನ್ನೆಲ್ಲವೂ ಕೂಡ ಅವಾಯ್ಡ್ ಮಾಡ್ಬೋದು. ಅದೇ ಕುಂಬಳಕಾಯಿಯ ವಿಡಿಯೋದಲ್ಲಿ ನಾನು ಕೇಳಿದೆ, ಆ ಹೂವನ್ನು ಸಾಂಬಾರು ಮಾಡ್ಬೋದಾ, ನಮ್ಮ ಮನೇಲಿ ಮಾಡ್ತಿದ್ರು ಅಂತ ಹೇಳಿದೆ, ನಿಮ್ಮಲ್ಲಿ ಯಾರಲ್ಲಿ ಮಾಡ್ತಿದ್ರು ಅಂತ. ಆಗ ತುಂಬ ಜನರು ಶಿವಾನಂದ ಕುಕ್ಕಲ ಅಂತೇಳಿ ನಮ್ಮ ಸ್ನೇಹಿತರು ಒಂದು 35 ವರ್ಷದ ಹಿಂದೆ ಅವ್ರ ಮನೆಯಲ್ಲಿ ಸಾಂಬಾರು ಮಾಡ್ತಿದ್ರಂತೆ, ಈಗನೂ ಮಾಡ್ಬೋದು ಶಿವಾನಂದ್ರೆ. ಅದೇ ರೀತಿ ಸುಕುಮಾರ ಸ್ವಾಮಿ ಅಂತೇಳಿ ಅದರ ಪಲ್ಯ ಮಾಡೋಕ್ಕಾಗತ್ತೆ, ಅದರ ಸಾಂಬಾರು ಮಾಡೋಕ್ಕಾಗತ್ತೆ, ಅದರ ಎಲೆದು ಪಲ್ಯ ಮಾಡ್ಲಿಕ್ಕಾಗ್ತದೆ, ಗೊಜ್ಜು ಮಾಡ್ಲಿಕ್ಕಾಗ್ತದೆ, ಚಟ್ನಿ ಮಾಡ್ಲಿಕ್ಕಾಗ್ತದೆ, ಇದನ್ನೆಲ್ಲ ಹೇಳಿದ್ದಾರೆ. ಈ ರೀತಿ ಸಾವಯವ ಕೃಷಿ ಅಂತ ಹೇಳಿದ್ರೆ ನಮ್ಮ ಹೆಲ್ತ್ನ ಚೆನ್ನಾಗಿರ್ಬೇಕು ಅಂತ ತುಂಬಾ ರಿಚ್ ಮಿನರಲ್ಸ್ ಇರ್ತದೆ ಆ ಹೂವಿನಲ್ಲಿ ಮತ್ತು ಅದರ ಚಿಗುರಿನಲ್ಲಿ. ಅದನ್ನು ನಾವು ಸಾಂಬಾರು ಮಾಡಿಕೊಂಡ್ರೆ ನಾವು ಅದು ಡಬಲ್ ಯೂಸ್ ಆಗುತ್ತೆ. ವಾರದಲ್ಲಿ ಒಂದ್ಸಲ ಎರಡು ಸಲ ಎಲ್ಲ ಮಾಡ್ಬೋದು. ಅದರಲ್ಲಿ ಎರಡು ಟೈಪ್ನ ಹೂವು ಇರ್ತದೆ, ನಿಮ್ಗೆ ಗೊತ್ತಿದೆ, ಒಂದು ಗಂಡು ಒಂದು ಹೆಣ್ಣು ಅಂತ ಹೇಳಿ. ಆ ಗಂಡು ಹೂವು ಏನು ಯೂಸ್ ಇಲ್ಲ, ಅದು ಅದರದ್ದು ಅದು ಅರಳಿ ಒಂದಿನ ಆದ್ಮೇಲೆ ಅದನ್ನು ತೆಗೆದು ನಾವು ಅದನ್ನು ಸಾಂಬಾರು ಮಾಡ್ಬೋದು. ತುಂಬ ಕಡೆಯಲ್ಲಿ ಅದನ್ನೆಲ್ಲ ಕೂಡ ಮಾಡ್ತಾರೆ. ಮಮತಾ ಗೋಪಾಲ್ ಅವರು ಕೇಳಿದ್ದಾರೆ, ಅದು ಸುತ್ತಿಕೊಳ್ಳೋದಿಲ್ಲ ಅಂತ, ಅಡಿಕೆಗೆಲ್ಲ ಸುತ್ತಿಕೊಳ್ಳೋದಿಲ್ಲ. ಕುಂಬಳಕಾಯಿದು ಸುತ್ತಿಕೊಳ್ತದೆ. ಸ್ವಲ್ಪ ಒಂದು 10 ದಿನಕ್ಕೊಂದ್ಸಲ ವಾಕಿಂಗ್ ಮಾಡ್ತಾ ಇದ್ರೆ ಸಾಕು. ನಾವು ಹೆಚ್ಚು ಗಿಡಗಳನ್ನು ಹಾಕಬಾರ್ದು, ಸ್ವಲ್ಪ ದೂರ ದೂರ ಗಿಡಗಳನ್ನು ಹಾಕಿದ್ರೆ ಅದಕ್ಕೆ ಜಾಗಗಳಿದ್ರೆ ಜಾಗಗಳಲ್ಲಿ ಹೋಗ್ತದೆ, ಅದು ಅಡಿಕೆಯಲ್ಲಿ ಸುತ್ತಕೊಳ್ಳೋದಿಲ್ಲ. ಅಡಿಕೆಯಲ್ಲಿ ಸುತ್ತಿದ್ರು ಏನು ಅಡಿಕೆಗೇನು ಸಮಸ್ಯೆ ಇಲ್ಲ, ಯಾಕಂದ್ರೆ ಅದು ಭಾರಿ ಬಿಗಿ ಮಾಡೋದಿಲ್ಲ, ಸುತ್ತಿಕೊಂಡೇನು ಅದೇನು ಪೂರ್ತಿ ಹಾಳು ಮಾಡೋದಿಲ್ಲ. 3-4 ತಿಂಗಳಲ್ಲಿ ಆ ಸುತ್ತಿಕೊಂಡಿದ್ದೆಲ್ಲ ಬಿಡಿಸ್ತದೆ, ಅದು ಸತ್ತೋಗ್ತದಲ್ಲ, ಅದು ಗೊಬ್ಬರ ಆಗ್ತದೆ. ಹಾಗಾಗಿ ನಾವದನ್ನು ನಮ್ಮ ಅಡಿಕೆ ತೋಟದಲ್ಲಿ ಪೂರ್ತಿ ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಒಳ್ಳೆ ಮಲ್ಚಿಂಗ್ ಆಗ್ತದೆ. ಇನ್ನು ಬಿಸಿಲು ಏರ್ತಾ ಇದೆ, ಏಪ್ರಿಲ್ ಮೇಲೆಲ್ಲ ಭಯಂಕರ ಬಿಸಿಲು ಇರ್ಬೋದು. ಮಳೆ ಮೊನ್ನೆವರೆಗೆ ಬರ್ತಾ ಇತ್ತು, ಇನ್ನು ಜೂನ್ ಲಾಸ್ಟ್ವರೆಗೆ ಮಳೆ ಬರದೇನೆ ಇರ್ಬೋದು. ಆ ಟೈಮಲ್ಲಿ ನಾವು ಇದನ್ನೆಲ್ಲ ಮಾಡಿದಾಗ ತೋಟ ತಂಪಾಗಿಡ್ಲಿಕ್ಕೆ ಈಸಿ ಆಗುತ್ತೆ. ಕಾಡು ಹಾಗಲಕಾಯಿ ಬಗ್ಗೆ, ಕಾಡು ಕಂಚಲದ ಬಗ್ಗೆ ವಿಡಿಯೋನ ಮಾಡಿದೆ. ಶ್ರೀ ಪ್ರಕಾಶ್ ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದರು. ಅದಕ್ಕೆ ಹಾಗಲಕಾಯಿ ಅಂತ ನಾವು ಹೇಳುವಂಥದ್ದು. ನಾನಲ್ಲಿ ಬರುವಾಗ ಹಾಗಲಕಾಯಿ ಅಂತ ಬರೆದಿದ್ದೆ, ಗ್ರಾಮರ್ ಸರಿ ಮಾಡ್ಕೊಳ್ಳಿ ಅಂತೇಳಿ. Thank you sir, ನೀವು ಈ ರೀತಿ ಒಂದು ಸೂಕ್ಷ್ಮವಾಗಿರುವಂಥದ್ದು ಗುರುತಿಸಿ ಹೇಳಿದ್ರಿ. ಎಷ್ಟೋ ಸಲ ನಾವು ಯಾವುದೋ ಕೆಲಸದ ಒತ್ತಡದಲ್ಲಿ ಏನೇನೋ ಸಮಸ್ಯೆಗಳಿರ್ತದೆ, ಅರ್ಜೆಂಟಲ್ಲಿ ಒಂದು ದಿನಕ್ಕೆ ಒಂದು ವಿಡಿಯೋ ಬಿಡುವುದು ಅಂತ ಹೇಳಿದ್ರೆ ಸಾಮಾನ್ಯ ಸಂಗತಿ ಅಲ್ಲ. ನಿಮಗೆ ಅದರದ್ದು ಅನುಭವಗಳು ಕಡಿಮೆ ಇರ್ಬೋದು, ಆದರೂ ಕೆಲವು ಸಲ ಸಣ್ಣ ವ್ಯತ್ಯಾಸ ಆಗ್ತದೆ. ಆದರೂ ನೀವು ನಿಮ್ಮಂಥವರು ಅದನ್ನು ಗುರುತಿಸಿ ನಮಗೆ ಹೇಳಿದಾಗ ನಮಗೆ ಅದನ್ನು ಸರಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇವೆ. ಯಾಕಂದರೆ ಎಷ್ಟು ಸಲ ಎಷ್ಟು ಕಣ್ಣಿಟ್ಟರು ಕೂಡ ವ್ಯತ್ಯಾಸಗಳಾಗ್ತದೆ, ಅದನ್ನು ಸರಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. Thank you Prakash sir, ನೀವು ಅದನ್ನು ನೆನಪು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರಿ. ಈ ವಾರದಲ್ಲಿ ಒಟ್ಟು 6 ಮಾಹಿತಿಯನ್ನು ಕೊಡಲಿಕ್ಕೆ ಟ್ರೈ ಮಾಡಿದ್ದೇನೆ. ಅದರಲ್ಲಿ ನಿಮಗೊಂದು ನನ್ನ ರಿಕ್ವೆಸ್ಟ್ ವಿಶೇಷವಾಗಿ, ಒಂದು ನಮ್ಮ ಮಂಗಳವಾರ ಮಾಡಿರುವಂಥದ್ದು ಕಾನ ಕಲ್ಲಾಟೆ ಅಂತೇಳಿ ಕನಕಪುರದಲ್ಲಿ ತುಂಬ ಗ್ರೇಟ್ ಆಗಿರುವಂಥ ಒಂದು ಫ್ಯಾಮಿಲಿ, ಸಾವಯವ ಕೃಷಿಕರು ತಮ್ಮಣ್ಣ ಅಂತೇಳಿ ಅವರ ವಿಡಿಯೋ ಮಾಡಿದ್ದೇನೆ. ಎರಡನೇದಾಗಿ ನಿನ್ನೆ ನಾನು ಅಸ್ಮಾಬಾನ್ ಅವರ ವಿಡಿಯೋ ಮಾಡಿದ್ದೇನೆ ಕಾರ್ಕಳದ್ದು. ನಮ್ದು ಯಾವುದೇ ವಿಡಿಯೋಗಳು ಶೇರ್ ಆಗಿಲ್ಲ ಅಥವಾ ಅದೇ ಯಾವುದೋ ಕಡೆ ಪ್ರಚಾರ ಆಗಿಲ್ಲ, ಹೆಚ್ಚು ವ್ಯೂಸ್ ಬಂದಿಲ್ಲ ಅಂದರೆ ಅದು ಮ್ಯಾಟ್ರ್ ಆಗಲ್ಲ, ನಮ್ಗೆ ಏನೂ ಸಮಸ್ಯೆ ಆಗಲ್ಲ. ಯಾಕಂದರೆ ನಾವು ವ್ಯೂಸ್ಗೋಸ್ಕರ ಮಾಡುವಂಥದ್ದಲ್ಲ. ಆದರೆ ಅವರಿಗೆ ಒಂದು ಇಂಟ್ರೆಸ್ಟ್ ಇರ್ತದೆ, ಅಂದರೆ ಅದನ್ನು ಮಾಡಬೇಕು. ಎಷ್ಟು ಕಷ್ಟ ಇದೆ ಹೌದಲ್ವಾ? ಒಂದು 1580 ವೆರೈಟಿಯ ಭತ್ತಗಳನ್ನು ಮನೆಯಲ್ಲಿ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಅಂಥದ್ರಲ್ಲಿ ಅವ್ರು ಮಾಡ್ತಿದ್ದಾರೆ. ನಮ್ಗೇನು ಕೆಲಸ, ಒಂದು ಸಣ್ಣದಾಗಿ ಒಂದು ಶೇರ್ ಮಾಡಿದರೆ ನಮ್ಮ ಗ್ರೂಪ್ಗಳಿಗೆ, ಒಂದಷ್ಟು ಲೈಕ್ ಮಾಡಿದರೆ, ಒಂದಷ್ಟು ಕಮೆಂಟ್ ಮಾಡಿದರೆ ಅದ್ರ ಪ್ರಚಾರ ಹೆಚ್ಚಾಗತ್ತೆ. ವಿಶೇಷವಾಗಿ ಆ ಎರಡು ವಿಡಿಯೋ, ಒಂದು ಕಾನ ಕಲ್ಲಾಟೆದ್ದು, ನೀವು ಈಗ ಹೋಗಿ ಯಾರಾದ್ರು ನೋಡ್ತಿದ್ರೆ ನನ್ನ ಚಾನಲಲ್ಲಿ ನೋಡಿ, ಕಾನ ಕಲ್ಲಾಟೆ ಒಂದು ವಿಡಿಯೋ ಇದೆ ತಮ್ಮಣ್ಣ ಅಂತೇಳಿ. ಎರಡನೇದಾಗಿ ಅಸ್ಮಾಬಾನ್ ಅವರು ಭತ್ತದ ವೆರೈಟಿಗಳ ಬಗ್ಗೆ ವಿಡಿಯೋ ಇದೆ. ಈ ಎರಡು ವಿಡಿಯೋನ ಎಕ್ಸ್ಪೆಷಲ್ ಆಗಿ ನೀವು ಶೇರ್ ಮಾಡಬೇಕು ನಿಮ್ಮ ಸ್ನೇಹಿತರಿಗೆ, ಗ್ರೂಪ್ಗಳಿಗೆ, ಎಲ್ಲ ಕಡೆ ಕೂಡ. ನಾನೇ ಮಾಡಿರುವಂಥ ಒಂದು 4 ವಿಡಿಯೋಗಳಿದೆ, ಅದನ್ನೇನು ಶೇರ್ ಮಾಡಬೇಕು ಅಂತೇಳಿ ನಾನು ಯಾರಿಗೂ ಹೇಳಲ್ಲ, ಯಾಕಂದ್ರೆ ಅದು ಹೋಗ್ತಾ ಇರ್ತದೆ, ಅದು ದೊಡ್ಡ ವಿಚಾರನೇ ಇಲ್ಲ. ಆದರೆ ಇವರಿಗೆ ಯಾರು ಎಕ್ಸ್ಪೆಷಲ್ ಆಗಿ ನಮ್ಮ ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದಾರೆ ಅವರ ವಿಡಿಯೋ ನೀವು ಶೇರ್ ಮಾಡಿದಾಗ ತುಂಬ ಜನರಿಗೆ ಅದು ಪ್ರೇರಣೆ ಆಗುತ್ತೆ. ಒಬ್ಬರು ಹೈಸ್ಕೂಲ್ ಟೀಚರ್ ಆಗಿ ಮನೆ ಕೆಲಸನೇ ಮಾಡೋಕ್ಕಾಗಲ್ಲ ಎಷ್ಟೋ ಕಡೆಯಲ್ಲಿ, ಅಂಥದ್ರಲ್ಲಿ 1500 ವೆರೈಟಿ ಭತ್ತಗಳನ್ನು ಉಳಿಸಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಎಲ್ರಿಗೂ ಕೂಡ ಅವ್ರ ಮಾದರಿ, ಅದನ್ನು ಮಾದರಿಯಾಗಿ ತಗೋಬೇಕು, ನಾವು ಅದನ್ನು ಮಾಡಬೇಕು. ನಾನು ಅದು ಕನಕಲಟೆದ್ರಲ್ಲೂ ನಾನು ಹೇಳಿದೆ ಮೊನ್ನೆ, ಅವರು ಆ ಗಂಡ ಹೆಂಡತಿ ಇಬ್ಬರು ಹಿರಿಯರು ಅಷ್ಟು ಒಳ್ಳೆ ಸಾವಯವ ಕೃಷಿಯನ್ನು ಮಾಡ್ತಿದ್ದಾರೆ, ಬಳ್ಳಿ ಬಟಾಟೆ ಇಂಥ ಬೇರೆ ಬೇರೆ ವೆರೈಟಿಗಳನ್ನು ಮಾಡ್ತಿದ್ದಾರೆ. ಅವರು ಅಷ್ಟು ಕಷ್ಟಪಟ್ಟು ಮಾಡ್ತಾರೆ, ನಾವು ಅಷ್ಟು ಕಷ್ಟಪಟ್ಟು ಹೋಗಿ ಅಲ್ಲಿ ವಿಡಿಯೋ ಮಾಡಿ ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತೀವಿ. ನೀವು ಅದನ್ನು ಸ್ವಲ್ಪ ಶೇರ್ ಮಾಡಿದಾಗ ನಮಗೊಂದು ಎಕ್ಸ್ಟ್ರಾ ಜೋಶ್ ಬರ್ತದೆ, ಪುನಃ ಒಂದು ಖುಷಿ ಆಗುತ್ತೆ. ಪುನಃ ನಾಳೆಯಿಂದ ಪುನಃ ವಿಶೇಷ ವಿಡಿಯೋಗಳು ನಮಗೆ ಬಿಡಲಿಕ್ಕೆ ಇನ್ನೂ ನಮಗೊಂದು ಪ್ರೇರಣೆ ಸಿಕ್ಕಿದಾಗ ಆಗ್ತದೆ. ಬಸಳೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. 5 ದಿನದಲ್ಲಿ 55,000 ಜನ ಆ ಬಸಳೆದ ವಿಡಿಯೋ ನೋಡಿದರು. ಒಬ್ಬರು ಅದಕ್ಕೆ ಕಮೆಂಟ್ ಮಾಡಿದರು, ರಮೇಶ್ ಗುಡ್ಡೆ ಅಂತ ಹೇಳಿ ಒಬ್ರು ಕಮೆಂಟ್ ಮಾಡಿದರು, ವಿಡಿಯೋ ಸರಿಯಾಗಿ ಮಾಡಿ ಅಂತೇಳಿ. ನಾನು ಅದನ್ನು ಆ ವಿಡಿಯೋ ನೀವು ಸೂಕ್ಷ್ಮವಾಗಿ ನೋಡಿದರೆ ನಾನು ಹೇಳಿದ್ದೇನೆ, ಆ ಮಾಡ್ತಿರೋ ವ್ಯಕ್ತಿಯ ವಯಸ್ಸು 10 ವರ್ಷ, 10 ವರ್ಷದ ಹುಡುಗಿ ಅದನ್ನು ವಿಡಿಯೋ ಮಾಡ್ತಿರೋದು ಎಷ್ಟು ಗ್ರೇಟ್ ಅಲ್ವಾ? ಎಷ್ಟು ಸಣ್ಣ ಹುಡುಗಿ ಅಷ್ಟೇ ಚೆನ್ನಾಗಿ ವಿಡಿಯೋ ಮಾಡ್ತಿದ್ದಾಳೆ. ಆದರೂ ಅಷ್ಟು ಸಣ್ಣದ್ರಲ್ಲಿ ಮಾಡುವಾಗ ನಮಗೆ ಅದು ಗೊತ್ತೇ ಇರಲಿಲ್ಲ ಅಂತ. ಅದು ಅಷ್ಟು ಸಣ್ಣ ವಯಸ್ಸಲ್ಲಿ ನಾವು ಎಲ್ಲೆಲ್ಲೋ ಟೈರ್ ಬಿಟ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಮಣ್ಣಲ್ಲಿ ಆಟ ಆಡ್ತಿದ್ವಿ. ಈ ಟೈಮಲ್ಲಿ ಅವಳು ನನ್ನ ಜೊತೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾಳೆ. ಅವಳು ಎಷ್ಟಾಗತ್ತೆ ಅಷ್ಟು ಪರ್ಫಾರ್ಮೆನ್ಸ್ ಕೊಡ್ತಾಳೆ, ಎಷ್ಟು ಚೆನ್ನಾಗಿ ಮಾಡ್ತಾಳೆ. ಕೆಲವು ಸಲ ಚೆನ್ನಾಗಿ ಬರೋದಿಲ್ಲ. ನಮಗೆ ಉದ್ದೇಶ ಇರೋದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಬೇಕು ಅಂತಲ್ಲ, ಆದ್ರೆ ಆಡಿಯೋ ಕ್ಲಾರಿಟಿ ಇದ್ರೆ ಸಾಕು. ಕೃಷಿಯಲ್ಲಿ ನೋಡ್ಲಿಕ್ಕೇನಿಲ್ಲ, ಇದು ಮನೋರಂಜನೆ ಅಲ್ಲ. ಆದರೂ ನೀವು ಒಂದು ಸಲಹೆಯನ್ನು ಕೊಟ್ಟಿದ್ರಿ, ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡೋ ಟ್ರೈ ಮಾಡ್ತಾನೆ. ಯಾಕಂದ್ರೆ ನೀವೆಲ್ಲರೂ ಕೂಡ ತುಂಬ ಟೈಮಿಂದ ನಾನು ಅಬ್ಸರ್ವ್ ಮಾಡ್ತಿದ್ರಿ. ಕ್ವಾಲಿಟಿ ವಿಡಿಯೋದು ಡೌನ್ ಆದಾಗ ನಿಮಗೆ ನಿಮ್ಮ ಚಾನಲ್ ಅಂತ ಅನ್ಸತ್ತೆ, ಹಾ ಇದು ಡೌನ್ ಆಗ್ತಿದೆ, ಇದು ಚೆನ್ನಾಗಿ ಆಗಬೇಕು ಅಂತೇಳಿ. ಅದಕ್ಕೋಸ್ಕರ ನಮಗೆ ಆ ರೀತಿ ಒಂದು ಸಲಹೆಯನ್ನು ಕೊಟ್ಟಿದ್ರಿ, ಧನ್ಯವಾದಗಳು ಸರ್. ಪೊನ್ನಪ್ಪ ಅವರು ಅಂತೇಳಿ ಒಬ್ಬರು ಮೆಸೇಜ್ ಮಾಡಿದರು, ಇದೇನು ದೊಡ್ಡ ವಿಚಾರ, ಇದಕ್ಕಿಂತ ತುಂಬ ಚೆನ್ನಾಗಿ ನಾನು ಮಾಡ್ತೇನೆ ಅಂತೇಳಿ. ಹೌದು ಸರ್, ನಾವು ಕೃಷಿಯಲ್ಲಿ ತುಂಬ ಸಣ್ಣವರು, ನೀವು ತುಂಬ ದೊಡ್ಡವರು, ಅದರಿಂದಾಗಿ ನೀವು ಮಾಡ್ತೀರಿ. ನಮಗೆ ಎಷ್ಟು ಗೊತ್ತು ಅದನ್ನು ನಾವು ಮಾಡ್ತಿದ್ದೇವೆ. ಕೃಷಿಯಲ್ಲಿ ಯಾರು ದೊಡ್ಡದು ಸ್ಪೀಡ್ ಎಕ್ಸ್ಪರ್ಟ್ ಅಂತಿಲ್ಲ, ಎಲ್ಲರೂ ನಾವು ಕಲಿತಿರುವಂಥದ್ದು. ನೀವು ಹೆಚ್ಚು ಕಲ್ತಿದ್ದೀರಿ, ನಿಮ್ಮ ಅನುಭವದ ಮಾತುಗಳು ನಮಗೆ ಬೇಕು. ನಿಮ್ಮ ಈ ಕಮೆಂಟನ್ನು ವಿನಮ್ರವಾಗಿ ನಾವು ಸ್ವೀಕರಿಸ್ತೇವೆ. ಮುಂದಕ್ಕೆ ನೀವು ಕೂಡ ಯಾವುದಾದ್ರೂ ಕಂಟೆಂಟನ್ನು ಕೊಟ್ಟರೆ ನಿಮ್ಮ ಕಂಟೆಂಟನ್ನು ಕೂಡ ಈ ಚಾನಲ್ ತೋರಿಸ್ತೇವೆ ಸರ್. ಭವಿಷ್ ಮತ್ತು ಪವಿತ್ರ ಅವರು ಬಸಳೆ ಕೃಷಿ ಇದೆಯಲ್ಲ, ಬಸಳೆಯಲ್ಲಿ ಒಂದು ಚುಕ್ಕಿ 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 ಕೆಂಪು ಚುಕ್ಕಿ ರೋಗಗಳು ಬರ್ತದೆ, ಇದಕ್ಕೆ ಪರಿಹಾರ ಏನು ಅಂತೇಳಿ ಕೇಳಿದ್ದಾರೆ. ಎಷ್ಟೋ ಬಾರಿ ಬಸಳೆಯಲ್ಲಿ ಏನಾದರೂ ರೋಗಗಳು ಬಂದರೆ ಅದಕ್ಕೆ ಪರಿಹಾರ ಏನು ಮಾಡಿದರೂ ಅಷ್ಟೇ. ನನ್ನ ಅನುಭವದಲ್ಲಿ ತುಂಬ ಸಲ ನೋಡಿದ್ದೇನೆ. ಆ ಕೆಂಪು ಚುಕ್ಕಿ ಈಗ ಬರ್ತಿದೆ ಅಲ್ಲ, ಮುಂದಕ್ಕೊಂದಿನ ಅದು ದಂಡಲ್ಲಿ ಬರ್ಲಿಕ್ಕೆ ಶುರು ಆಗುತ್ತೆ, ಕೆಂಪು ಕೆಂಪು ಚುಕ್ಕಿ, ಅದರೊಳಗೆ ಹುಳ ಆಗ್ತದೆ. ಅದಕ್ಕೆ ಏನು ಮಾಡಿದರೂ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇನಿಷಿಯಲ್ ಕಡಿಮೆ ಇದರಲ್ಲಿದ್ರೆ, ಪ್ರಸಾರ ಆಗಿಲ್ಲ ಅಂತ ಹೇಳಿದ್ರೆ ಬುಡಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೋದು. ಉಪ್ಪು ಹಾಕಿದಾಗ ಸ್ವಲ್ಪ ಅವಾಯ್ಡ್ ಆಗ್ತದೆ. ಅದೇ ರೀತಿಯಲ್ಲಿ ಸ್ವಲ್ಪ ಎಲೆಗಳನ್ನೆಲ್ಲ ಕಟ್ ಮಾಡಿ ಗೋಮೂತ್ರ, ಬೆಳ್ಳುಳ್ಳಿ ಮತ್ತು ಕಹಿಬೇವಿನ ಎಣ್ಣೆ ಇದನ್ನು ಮೂರನ್ನು ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿನ ಜಜ್ಜಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದರ ಒಂದು ಯಾವುದು ದ್ರವ ರೂಪ ಇರ್ತದೆ ನೋಡಿ, ಅದನ್ನು ಸ್ವಲ್ಪ ಸ್ಪ್ರೇ ಮಾಡಬೇಕು. ಅದಕ್ಕೆ ಎಷ್ಟಾಗ್ತದೆ ಅಷ್ಟನ್ನು ಕಟ್ ಮಾಡಬೇಕು, ಎಲೆಗಳನ್ನೆಲ್ಲ ಸ್ಪ್ರೇ ಮಾಡಬೇಕು. ಆಗ ಅದು ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತದೆ. ಹೊರಗಡೆ ಕರಾಟೆ ಅಂತ ಇದೆ, ಕೆಮಿಕಲಲ್ಲಿ ಕರಾಟೆ ಅನ್ನುವಂಥ ಒಂದು ಸಿಗ್ತದೆ. ಆದರೆ ಅದು ಅಪಾಯಕಾರಿ. ಅದು ನಾವು ಬಸಳೆ ನೇರ ತಿನ್ನುವಂಥದ್ದು. ಅದಕ್ಕೋಸ್ಕರ ಆ ಕರಾಟೆಯನ್ನು ಉಪಯೋಗ ಮಾಡಬಾರ್ದು ಯಾರಿಗೂ ಹೊರಗಡೆ ಕೊಡೋದಾದ್ರೂ ಕೂಡ. ಆದರೆ ಬಸಳೆ ರೋಗಗಳಿಗೆ ನಾವು ಏನು ಬೇಕಾದ್ರೂ ಕತೆಗಳು ಹೇಳಬಹುದು, ಆದರೆ ಅದು ತುಂಬ ಸಲ ಕಂಟ್ರೋಲ್ ಬರಲ್ಲ. ನಾನು ನೋಡಿದ್ದೇನೆ ತುಂಬ ಬಾರಿ. ಯಾರಾದರೂ ಅಂತ ಎಕ್ಸ್ಪರ್ಟ್ಗಳಿದ್ರೆ ನನಗೆ ಹೇಳಿ, ನಾನು ಅದರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೇನೆ. ಆ ರೀತಿ ರೋಗಗಳನ್ನು ಕಂಟ್ರೋಲ್ ಮಾಡಿರುವಂಥ ಎಕ್ಸ್ಪರ್ಟ್ಗಳಿದ್ದಾಗ. ಕೆಮಿಕಲಲ್ಲಿ ತುಂಬ ಇದೆ, ಸಣ್ಣ ಸಣ್ಣ ರೋಗ ಬರುವಾಗ ಅದನ್ನೆಲ್ಲ ಕೆಮಿಕಲಲ್ಲಿ ಮಾಡಿ ಮುಗಿಸ್ತಾರೆ.
ಅಂಥದ್ದಕ್ಕೆ ಕೆಮಿಕಲ್ ಇದೆ. ಅಂದರೆ ಸಾವಯವದಲ್ಲಿ ತುಂಬ ಕಷ್ಟ ಕೆಲವುದಕ್ಕೆ ರೋಗಗಳನ್ನು ತಡೆಯಲಿಕ್ಕೆ, ಅದರಲ್ಲೂ ಎಸ್ಪೆಷಲ್ ಆಗಿ ಬಸಳೆಗೆ. ಯಶೋಧ ಶಿವರಾಮ್ ಅವರು ಕೇಳಿದರೆ ಆ್ಯಪಲ್ ಸೋರೆಕಾಯಿ ಬೀಜ ಇದೆ ಅಂತ ಹೇಳಿ. ನಮ್ಮ ಹತ್ರ ಆ್ಯಪಲ್ ಸೋರೆಕಾಯಿ ಬೀಜ ಇದೆ, ಅದೇ ರೀತಿ ಉದ್ದದ ಸೋರೆಕಾಯಿ ಬೀಜ ಇದೆ, ಹೀರೆ ಬೀಜ ಇದೆ, ಅಲಸಂಡೆ 3-4 ವೆರೈಟಿ ಇದೆ, ಅದೇ ರೀತಿ ಬೆಂಡೆಕಾಯಿ 4-5 ವೆರೈಟಿಗಳಿದೆ, ಸೌತೆದ 2 ವೆರೈಟಿ, ಮುಳ್ಳು ಸೌತೆ ಒಂದು 2-3 ವೆರೈಟಿ, ಈ ರೀತಿ ಒಂದು 25-30 ವೆರೈಟಿಯ ಬೀಜಗಳು ನಮ್ಮ ಹತ್ರ ಇದೆ. ನೀವು ತುಂಬ ಜನರು ಯೂಟ್ಯೂಬಲ್ಲಿ ಕಮೆಂಟ್ ಮಾಡ್ತೀರಿ, ನಿಮ್ಮದು ಅಡ್ರೆಸ್ಗಳು ಗೊತ್ತಾಗಲ್ಲ. ನೀವು ನಮಗೆ ವಾಟ್ಸಪ್ ಮಾಡಿ, ನನ್ನ ನಂಬರ್ನ ಇಲ್ಲಿ ಹಾಕಿರ್ತೇನೆ. ನಿಮ್ಗೆ ಯಾವುದೇ ಬೀಜಗಳು ಬೇಕಾದ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಕಳಿಸ್ತೇನೆ. ಸುಮಾರು ಒಂದು ವಾರದಲ್ಲಿ ಸುಮಾರು ಒಂದು 300-400 ಜನರಿಗೆ ನಾನು ಬೀಜ ಕಳಿಸಿದೆ. ಕೆಲವರಿಗೆ ಲೇಟ್ ಆಗಿರ್ಬೋದು, ಮೊನ್ನೆಯಿಂದ ಕೆಲವ್ರದ್ದು ಫೋನ್ ರಿಸೀವ್ ಮಾಡಿಲ್ಲ ನಾನು. ತುಂಬ ಜನರು ನನಗೆ ಫೋನ್ ಮಾಡ್ತಿದ್ದಾರೆ, ಸಾರಿ, ನಾನು ನಿಮ್ಮ ನಂಬರ್ಗಳೆಲ್ಲ ನನ್ನ ಹತ್ರ ಇದೆ. ನಾನು ನಾಳೆಯಿಂದ ನಿಮ್ಗೆಲ್ರಿಗೂ ಕೂಡ ಕಾಲ್ ಮಾಡ್ತೇನೆ. ಏನಾದ್ರು ಸ್ವಲ್ಪ ಆರೋಗ್ಯದ್ದು ಕೂಡ ಸಮಸ್ಯೆಗಳಿತ್ತು, ಮಾನಸಿಕ ಸ್ಥಿತಿಗಳು ಚೆನ್ನಾಗಿಲ್ಲ ಅಂತ ಹೇಳಿದಾಗ ತುಂಬ ಸಲ ಫೋನ್ ಮಾಡಿ ರಿಸೀವ್ ಮಾಡೋಕ್ಕಾಗಲ್ಲ. ನೀವು ಯಾವುದೋ ಜೋಶಲ್ಲಿ ಮಾತಾಡ್ತೀರಿ, ನಾನು ನಿಮ್ಮ ಹತ್ರ ಜೋಶಾಗಿ ಮಾತಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಾನು ರಿಸೀವ್ ಮಾಡಲ್ಲ. ಮುಂದಕ್ಕೆ ನಿಮಗೆ ನಾನೇ ರಿಟರ್ನ್ ನಿಮಗೆ ಕಾಲ್ ಮಾಡಿ ಯಾರ್ಯಾರಿಗೆ ಯಾವ್ಯಾವ ಬೀಜಗಳು ಬೇಕು ನನಗೆ ಅಡ್ರೆಸ್ ಕಳಿಸ್ತಾ ಹೋಗಿ ವಾಟ್ಸಪ್ಪಲ್ಲಿ, ನಾನು ನಿಮಗೆ ಕನೆಕ್ಟ್ ಮಾಡಿಕೊಂಡು ನಿಮಗೆ ಬೀಜಗಳನ್ನೆಲ್ಲ ಕೂಡ ಕಳಿಸ್ತೇನೆ. ಬಸಳೆ ಗೊಬ್ಬರದ ಬಗ್ಗೆ ಒಬ್ಬರು ಹೇಳಿದ್ದಾರೆ, ಚಿತ್ತರಂಜನ್ ಅಂತೇಳಿ. ಅದಕ್ಕೆ ಕಲ್ಲುಪ್ಪು, ಅದೇ ರೀತಿ ಎಕ್ಕದ ಎಲೆಯನ್ನು ನೀರು ಮಾಡಿ ಅದನ್ನು ಬುಡಕ್ಕೆ ಹಾಕಬೇಕು ಅನ್ನೋಂಥದ್ದು. ಬಸಳೆಯಲ್ಲಿ ಅದರ ಬೀಜಗಳು ಹೆಚ್ಚೆಚ್ಚಾಗ್ತಿದೆ ಹೆಚ್ಚೆಚ್ಚಾಗ್ತಿದೆ ಅಂತ ನನಗೆ ಅನುಭವ ಇಲ್ಲ, ಕೇಳಿದ್ದು ನಾನು. ಬೀಜಗಳಿಂದ ಯಾರು ಗಿಡ ಮಾಡಿದ್ರಿ ಅದರಲ್ಲಿ ಹೆಚ್ಚು ಬೀಜಗಳಾಗ್ತದೆ, ಗಿಡ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ. ಬಸಳೆಯಲ್ಲಿ ಹೇಗೆ ಅಂತ ಹೇಳಿದ್ರೆ ಅದರ ಬಳ್ಳಿಯನ್ನೇ ನಾಟಿ ಮಾಡಬೇಕು, ಆಗ ಮಾತ್ರ ಚೆನ್ನಾಗಿ ಬರ್ತದೆ. ಇನ್ನೊಬ್ರು ಹೇಳಿದ್ರು ನೀವು ಗಿಡ ಅಂತ ಹೇಳಿದ್ರೆ ಗಿಡ ಅಂತ ಹೇಳ್ತಿದ್ದೀರಿ ಅಂತ ಹೇಳಿ, ಬಳ್ಳಿ ಅಂತ ಹೇಳಬೇಕು ಅಂತ. ಹೌದು, ಕೆಲವು ಸಲ ಮಾತಾಡ್ಬೇಕಾದ ವ್ಯತ್ಯಾಸಗಳಾಗ್ತದೆ. ಈಗ ನಾನು ಈ ವಿಡಿಯೋದಲ್ಲಿ ಮಾತಾಡೋದು ಕೆಲವು ಸಲ ವ್ಯತ್ಯಾಸಗಳಾಗ್ತದೆ. ಯಾಕಂದ್ರೆ ನಾವೇನು ಪ್ರೊಫೆಷನ್ ಜರ್ನಲಿಸ್ಟ್ಗಳಲ್ಲ, ಇದು ಯೂಟ್ಯೂಬರ್ಗಳಲ್ಲ. ಅಂದ್ರೆ ಯಾವುದೋ ಎಜುಕೇಶನ್ ಕಲ್ತ್ಕೊಂಡು ಅಲ್ಲಿ ಯಾವುದೋ MCJ ಮಾಡಿಕೊಂಡು ಜರ್ನಲಿಸಮ್ ಮಾಡಿಕೊಂಡು ಇನ್ನೆಲ್ಲೋ ಟ್ರೈನಿಂಗ್ ತಗೊಂಡು ಅಂಥದ್ದಲ್ಲಿ ನಾವು ನಮ್ಮ ಮನೆಯಲ್ಲಿ ಏನನ್ನು ಮಾತಾಡ್ತಿದ್ದೀವಿ ಅದನ್ನು ನಿಮ್ಮ ಹತ್ರ ಮಾತಾಡ್ತಿರೋದಷ್ಟೇ. ಇದಕ್ಕೋಸ್ಕರ ನಾವು ಪ್ರಿಪೇರ್ ಆಗೋದಿಲ್ಲ. ಇಲ್ಲಿ ಯಾರ್ದೋ ಒಂದಷ್ಟು ಜನ ಕಮೆಂಟ್ಗಳನ್ನು ಮಾಡಿದ್ದಾರೆ, ಅದನ್ನು ಸ್ವಲ್ಪ ಬರ್ಕೊಂಡಿದ್ದೇನೆ ಬಿಟ್ರೆ ಇನ್ನು ಯಾವ ಒಂದು ಪೇಪರ್ ಪೆನ್ನಲ್ಲಿ ಬರೆದು ನಾವು ಮಾತಾಡುವಂಥದ್ದಲ್ಲ. ಯಾಕಂದ್ರೆ ನಾವು ಮಾತಾಡ್ತಿರೋದು ನಮ್ಮ ಮನಸ್ಸಿಂದ, ನಮ್ಮ ಒಳಗಡೆ ನಾವು ಏನು ಮಾತಾಡ್ತೀವಿ ಅದನ್ನು ಮಾತಾಡ್ತಿರೋದು, ಅದನ್ನು ಪ್ರಿಪೇರ್ ಮಾಡಬೇಕಾಗಿಲ್ಲ ನಾವು. ಆದ್ರಿಂದ ಕೆಲವು ಸಲ ವ್ಯತ್ಯಾಸಗಳಾಗ್ತದೆ. ಈಗ ನೀವು ಹೇಳಿದ್ದು ಕರೆಕ್ಟ್ ಇದೆ, ಬಸಳೆಯನ್ನು ಅದನ್ನು ಬಳ್ಳಿ ನೆಡುದು ಅಂತ ಹೇಳುದು, ನಾನು ಆ ವಿಡಿಯೋದಲ್ಲಿ ಗಿಡ ನೆಡುದು ಗಿಡ ನೆಡುದು ಅಂತ ಹೇಳಿದ್ದೆ. ಈ ರೀತಿ ಸಣ್ಣ ಸಣ್ಣ ತಪ್ಪುಗಳು ಆಗ್ತಾ ಇರ್ತದೆ. ಆದ್ರೆ ನಾವು ಇಂಪಾರ್ಟೆನ್ಸ್ ಯಾವ್ದು ಕೊಡಬೇಕು, ನಾವು ನಮ್ಮ ಮನೆಯಲ್ಲಿ ಇಷ್ಟು ಜಾಗ ಇದ್ರೂ ಕೂಡ ನಾವು ಕೃಷಿ ಮಾಡ್ತಾ ಇಲ್ಲ, ನಾವು ಕೈತೋಟಗಳನ್ನು ಮಾಡ್ತಾ, ಅದೇ ದೊಡ್ಡ ತಪ್ಪು. ಅದಕ್ಕಿಂತ ದೊಡ್ಡ ತಪ್ಪು ಇನ್ನು ಯಾವುದೂ ಇಲ್ಲ. ಆ ತಪ್ಪನ್ನು ನಾವು ಸರಿ ಮಾಡುವಂತ ಪ್ರಯತ್ನವನ್ನು ಮಾಡ್ಬೇಕು ಈ ವಿಡಿಯೋಗಳ ಮುಖಾಂತರ. ಇದನ್ನೆಲ್ಲ ಟ್ರೈ ಮಾಡಬೇಕು. ಒಂದು ಅಪ್ಡೇಟ್ಸ್ ಕೊಡ್ತೇನೆ. ನೀವು ಇಷ್ಟೆಲ್ಲ ನಮ್ಮ ಗೆಡ್ಡೆಗಳ ಬಗ್ಗೆ ಮುಂದಿನ ವಾರದಿಂದ ನಮ್ಮ ಗೆಡ್ಡೆಗಳ ಬಗ್ಗೆ ವಿಶೇಷವಾಗಿರುವಂಥ ವಿಡಿಯೋಗಳು ಬರ್ತದೆ, ವೆರೈಟಿ ವೆರೈಟಿ ಗೆಡ್ಡೆಗಳ ಬಗ್ಗೆ.
ಆ ಗೆಡ್ಡೆಗಳು, ಬಳ್ಳಿ ಬಟಾಟೆ, ಮತ್ತೆ ಬೇರೆ ಬೇರೆ ಪರ್ಪಲ್ ಯಾಮ್ಸು, ಇದರ ಬಗ್ಗೆ ಎಲ್ಲ ನೀವು ನಮ್ಗೆಲ್ಲರೂ ಕಾಲ್ ಮಾಡಿ ತಿಳಿಸ್ತಿದ್ದೀರಿ, ನಮಗೆ ಅದು ಬೇಕು ಇದು ಬೇಕು ಅಂತ ಹೇಳಿ. 4 ಮತ್ತು 5ನೇ ತಾರೀಕಿಗೆ ನಿಮಗೆ ಸಮಯ ಇದೆ ಅಂತ ಹೇಳಿದ್ರೆ, ನೀವು ಯಾವತ್ತಾದ್ರೂ ಒಂದು ಟೈಮ್ ಆದ್ರೂ ಒಂದು 2 ಗಂಟೆ ಆದ್ರೂ ನೀವು ಮಂಗಳೂರು ಸುತ್ತಮುತ್ತ ಇರೋದು, ಮಂಗಳೂರು ಉಡುಪಿ ಸುತ್ತಮುತ್ತ ಇರೋದಾದ್ರೆ, ದೂರ ದೂರ ಆದ್ರೂ ತೊಂದರೆ ಇಲ್ಲ, ನೀವು ಮಂಗಳೂರಿಗೆ ಒಂದ್ಸಲ ಬನ್ನಿ, ಬೀಚಲ್ಲಿ ನೋಡ್ಕೊಂಡು ಹೋಗಿ. ಮಂಗಳೂರಲ್ಲಿ ಅಂತಾರಾಜ್ಯ ಮಟ್ಟದ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಇಷ್ಟು ರಾಜ್ಯಗಳ ಮಟ್ಟದ್ದು ಒಂದು ದೊಡ್ಡದಾಗಿರುವಂತಹ ಗೆಡ್ಡೆ ಗೆಣಸಿನ ಮೇಳ ಇದೆ. ಅದೇ ರೀತಿ ಸೊಪ್ಪಿನ ಮೇಳ ಇದೆ. ಇಡೀ ಗೆಡ್ಡೆ ಗೆಣಸು ಏನೇನು ಇದೆ ಲೋಕದಲ್ಲಿ ಅದೆಲ್ಲ ಗೆಡ್ಡೆ ಗೆಣಸುಗಳು 4, 5ನೇ ತಾರೀಕಿಗೆ ಸಂಘನಿಕೇತನದಲ್ಲಿ ಇರ್ತದೆ. ಅಲ್ಲಿಂದ ನಾವು ಪರ್ಚೇಸ್ ಮಾಡ್ಬೋದು, ನಾವು ಗಿಡಗಳನ್ನು ತಗೋಬಹುದು, ಅದರ ಗೆಡ್ಡೆಗಳನ್ನು ತಗೋಬಹುದು, ಅದನ್ನು ಮಾರಾಟ ಮಾಡಲಿಕ್ಕೆ ಅಲ್ಲಿ ವ್ಯವಸ್ಥೆಗಳಿದೆ, ಅದನ್ನು ನಾವು ತಗೊಳ್ಬೋದು, ಬೇಕಾದ್ರೆ ಅದರ ಉತ್ಪನ್ನಗಳನ್ನು ತಗೊಳ್ಬೋದು. ಒಂದೇ ಜಾಗದಲ್ಲಿ ನನಗೆ ಯಾರ್ಯಾರು ಕಾಲ್ ಮಾಡ್ತಿದ್ರಿ ನೀವೆಲ್ಲರೂ ಕೂಡ, ನಮ್ದು ಯಾರು ವೀಕ್ಷಕರಿದ್ರಿ ನೀವೆಲ್ಲರೂ ಕೂಡ ಟೈಮ್ ಮಾಡ್ಕೊಳ್ಳಿ. ಅಲ್ಲಿ ಬಂದ್ರೆ ನಿಮ್ಗೆ ತುಂಬಾ ದೊಡ್ಡ ಉಪಯೋಗ ಆಗುತ್ತೆ. ದೊಡ್ಡದಾಗಿರುವಂತ ಒಂದು ಗೆಡ್ಡೆ ಗೆಣಸು ಮೇಳ, ಅದಕ್ಕೋಸ್ಕರ ನಿಮ್ಗೆಲ್ಲರೂ ಕೂಡ ನಾನು ಆಹ್ವಾನಿಸ್ತಾ ಇದ್ದೀನಿ. ವಿಶೇಷವಾಗಿ ಈ 4ನೇ ತಾರೀಕಿಗೆ ನಾನು ಇರ್ತೀನಿ ಅಲ್ಲಿ. ನನ್ನ ಹತ್ರ ಯಾರ್ಯಾರು ಮಾತಾಡ್ಬೇಕು ಅಂತಿದ್ದೀರಿ ನೀವೆಲ್ಲರೂ ಕೂಡ ಆ ಗೆಡ್ಡೆ ಗೆಣಸು ಮೇಳಕ್ಕೆ 4ನೇ ತಾರೀಕಿಗೆ ಬೆಳಿಗ್ಗೆ ಬಂದ್ರೆ ನಾನು ಇರ್ತೀನಿ. ನನ್ನ ಚಾನಲಲ್ಲಿ ಪೂರ್ತಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಲ್ಲಿ ಏನೇನಿದೆ, ಯಾವ್ಯಾವ ಗೆಡ್ಡೆಗಳಿದೆ, ಅದರ ವಿಶೇಷತೆಗಳನ್ನ ಎಲ್ಲವನ್ನು ತೋರಿಸ್ತಿದ್ದೀನಿ. ಆದ್ರೆ ನೀವು ಯಾರು ಹತ್ರದವರು ಯಾರಿದ್ರು ಕೂಡ ನೀವು ಆ ಗೆಡ್ಡೆ ಗೆಣಸು ಮೇಳಕ್ಕೆ ಒಂದ್ಸಲ ಬನ್ನಿ. 5ನೇ ತಾರೀಕು ನಾನು ಇರೋದಿಲ್ಲ, ನನಗೆ ಬೆಂಗಳೂರು ಒಂದು ಕಾರ್ಯಕ್ರಮ ಇದೆ. 4ನೇ ತಾರೀಕಿಗೆ ನಾನು ಇರ್ತೇನೆ ಪೂರ್ತಿಯಾಗಿ ಅಲ್ಲಿ. ನೀವೆಲ್ಲರೂ ಕೂಡ ಬಂದ್ರೆ ನಿಮ್ಗೆ ಹತ್ತಾರು ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ. ನಾವು ಟೈಮ್ ಕೊಡಬೇಕು, ನಾವು ಒಂದು ಎಜುಕೇಶನ್ ಮಾಡ್ಬೇಕು, ಸ್ಕೂಲ್ ವರ್ಷಗಟ್ಟಲೆ ಟೈಮ್ ಕೊಟ್ಟಿರ್ತೀವಿ. ಕೃಷಿಗೆ ನಾವು ಟೈಮ್ ಕೊಡಲ್ಲ, ನಮಗೆಲ್ಲ ಕೂತಲ್ಲೇ ಆಗ್ಬೇಕು, ನಮಗೆಲ್ಲ ಯೂಟ್ಯೂಬಲ್ಲಿ ನೋಡಿ ಆಗ್ಬೇಕು, ನಮಗೆಲ್ಲ ಸುಲಭದಲ್ಲೇ ಆಗ್ಬೇಕು. ಆಮೇಲೆ ಹಂಗಾದ್ರು ಬಂತು, ಹಿಂಗ್ ರೋಗ ಬಂತು, ಹಾಗೆ ಆಯ್ತು ಹೀಗೆ ಆಯ್ತು ಅಂತ ನಾವು ಕಂಪ್ಲೇಂಟ್ ಮಾಡ್ತಿದ್ವಿ. ಲಾಸ್ಟಿಗೆ ಸವಾಸ ಬೇಡ ಅಂತೇಳಿ ಪೇಟೆ ಅಂತಂದು ಕೆಮಿಕಲ್ ತಿಂತಿರ್ತೀವಿ. ನಾವು ಇದನ್ನು ಕಲೀಲಿಕ್ಕೆ ಮನಸ್ಸು ಮಾಡ್ಬೇಕು. ನಾವು ಸ್ಕೂಲಲ್ಲಿ ಹೇಗೆ ಕಲ್ತ್ವಿ ಆ ರೀತಿ ಕಲೀಲಿಕ್ಕೆ ಮನಸ್ಸು ಮಾಡಬೇಕು. ಮತ್ತೆ ಇಲ್ಲಿ ಯಾರು ಮೇಷ್ಟ್ರುಗಳಿಲ್ಲ, ನಿಮಗೆ ನೀವೇ ಮೇಷ್ಟ್ರು, ನಿಮಗೆ ನೀವೇ ಪ್ರಕೃತಿ. ಇಷ್ಟು ಜನ ನಮ್ಮ ಚಾನಲ್ ನೋಡ್ತಿದ್ದಾರೆ ಅಂತ ಹೇಳಿದ್ರೆ ನಾನು ಮಾತಾಡ್ತೇನೆ, ನಮಗೆ ಭಾರಿ ಸ್ಕಿಲ್ ಇದೆ ಅಂತಲ್ಲ. ನಾವು ಚಾಯ್ಸ್ ಮಾಡಿರುವ ಕೃಷಿ ಅದು ತುಂಬ ದೊಡ್ಡದಾಗಿರುವಂಥದ್ದು, ತುಂಬ ಅದ್ಭುತವಾಗಿರುವಂಥದ್ದು. ಅದಕ್ಕೋಸ್ಕರ ಜನರು ನೋಡ್ತಾರೆ ಹೊರತು ನಮ್ಮ ಮುಖಗಳನ್ನು ನೋಡ್ಲಿಕ್ಕೋಸ್ಕರ ನಮ್ಮ ಚಾನಲ್ ನೋಡ್ತಿದ್ದಾರೆ ನಾನು ಅನ್ಕೊಳ್ಳೋದಿಲ್ಲ. ಈ ರೀತಿ ಒಂದು ಹೊಸ ಪ್ರಯತ್ನ ಮಾಡಿದ್ದೇನೆ. ಅಂದ್ರೆ ಒಂದು ಹೊಸ ಅನುಭವ ಇದು, ಏನು ಅಂತೇಳಿ ಗೊತ್ತಿಲ್ಲ, ಹೇಗೆ ಬರ್ತದೆ ಎಂತ ಅಂತೇಳಿ ನನಗೆ ಅಂದಾಜಿಲ್ಲ. ಆದರೂ ಒಂದು ಟ್ರೈ ಮಾಡಿದ್ದೇನೆ. ಪ್ರತಿ ವಾರ ನಿಮಗೆ ಸಿಗ್ತೇನೆ ವೀಕೆಂಡಲ್ಲಿ, ವಾರದ ಎಲ್ಲ ವಿಡಿಯೋಗಳಲ್ಲಿ ಬಂದಿರುವಂಥದ್ದು. ಮತ್ತು ಏನು ಇದ್ರೂ ಕೂಡ ಕಮೆಂಟ್ಗಳನ್ನು ನೀವು ಮಾಡಿ, ನಿಮಗೆ ನಾನು ಸಪೋರ್ಟ್ ಮಾಡ್ತೇನೆ, ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡ್ತೇನೆ. ಅದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡಿ. ಯಾವುದಾದ್ರೂ ಗಿಡಗಳು, ತರಕಾರಿ ಗಿಡಗಳು, ಬೀಜಗಳು ಇಂಥದ್ದು ಯಾವುದೇ ಇದ್ರೂ ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ಕೈತೋಟವನ್ನು ಮಾಡಿ, ಕೃಷಿ ಮಾಡಿ, ಖುಷಿಯಾಗಿರಿ ಅಂತ ಹೇಳ್ತಾ ಧನ್ಯವಾದಗಳು.